ಆದರೆ ಅವರು ಮುಖ್ಯಮಂತ್ರಿ ಆದಂಥವರು ಅಧಿಕಾರದ ಆಸೆಗೆ ಸದನ್ಗೌಡರ ಒಂದು ಇದರೊಳಗೆ ಸಂಪುಟದಲ್ಲಿ ಸಚಿವರಾದಾಗಲೇ ಇವರ ಯೋಗ್ಯತೆ ಏನು ಅಂತ ತಾವೆಲ್ಲ ನೋಡಿದ್ದೀರಿ. ಅದನ್ನು ನಾನು ಹೇಳೋದು ಬೇಕಾಗಿಲ್ಲ. ಇಂಥ ಒಂದು ವ್ಯಕ್ತಿನ ನಾವು ಕರ್ಕೊಂಡಿದ್ದು ಮೊದಲೇ ಮಾಡಿದ್ದೇ ತಪ್ಪು ನಮ್ಮದು. ನಾವು ಅವರು ಹಿರಿತನ ಗೌರವ ಕೊಟ್ವಿ, ಆದರೆ ಅವ್ರು ಉಳಿಸ್ಕೊಳ್ಳೋ ಒಂದು ಯೋಗ್ಯತೆ ಇಲ್ಲ. ಅವರೊಬ್ಬರು ಸ್ಕ್ರಾಪ್ ಮೆಟೀರಿಯಲ್ ಅಂದರೂ ತಪ್ಪಾಗಲಾರ್ದು. ಅವ್ರು ಇಷ್ಟು ದಿನ ಏನು ರಾಜಕೀಯ ಮಾಡ್ಕೊಂತ ಬಂದಂಥದ್ದು ಅವರ ವೈಯಕ್ತಿಕ ಒಂದು ಸಂಘಟನೆ ಏನಿಲ್ಲ ಅವ್ರದ್ದು. ನಾನು ನೋಡಿದ ಮಟ್ಟಿಗೆ ಒಂದು BJP ಹೆಸರು, BJP ಒಂದು ಕೋಮುವಾದಿ ಹೆಸರಲ್ಲಿ ಒಂದು ಗಲಾಟೆ ಹಚ್ಕೊಂಡು ಅವ್ರು ಗೆದ್ದು ಬಂದಂಥವ್ರು. ಈ ಸಂದರ್ಭದಲ್ಲಿ ಅವ್ರು ಹೋಗಿರೋ ನಮಗೇನು ನಷ್ಟ ಏನಿಲ್ಲ. ಅವ್ರು ಹೋಗಿದ್ದು ಬಹಳ ಸಂತೋಷ ಕೊಟ್ಟಿದೆ ನಮ್ಮ ಕಾಂಗ್ರೆಸ್ನವ್ರಿಗೆ.
ಯಾಕಂದರೆ ಈಗ
ಅಲ್ಲ ಸರ್, ಬಿಜೆಪಿಲಿ ಇಕ್ಕಟ್ಟಿನ ಪರಿಸ್ಥಿತಿ ಇತ್ತು ಅಂತಂದು ಹೇಳಿದ್ರು, ಮತ್ತೆ ಅಲ್ಲಿಗೆ ಹೋಗಿದಾರಲ್ಲ
ಈ ಲೋಕಸಭೆ
ಅದೇ ಅಲ್ಲೇ ಗೊತ್ತಾಗ್ತದಲ್ಲ ಅಧಿಕಾರದ ಆಸೆ.
ಅಂತಂದು.
ಈಗ ಲೋಕಸಭೆ ಬರ್ತಾ ಇದೆ, ಈಗ ಅಯೋಧ್ಯೆ ಉದ್ಘಾಟನೆ ಮಾಡಿ ಏನೋ ರಾಮನ ಭಕ್ತರ ಒಂದು ವಂಚನೆ ಮಾಡಿ, ರಾಮನ ಭಕ್ತರಿಗೆ ಒಂದು ವಂಚನೆ ಮಾಡಿ ರಾಮನ ಹೆಸರ ಮೇಲೆ ಏನಾದ್ರು ಗೆಲ್ಬೋದು, ಲೋಕಸಭಾ ಸದಸ್ಯನಾಗ್ಬೋದು, ಕೇಂದ್ರದಲ್ಲಿ ಮಂತ್ರಿ ಆಗ್ಬೋದು ಅನ್ನೋ ಆಸೆ ಇಟ್ಕೊಂಡು ಹೋಗಿದ್ದಾರೆ ಹೊರತುಪಡಿಸಿದ್ರೆ ಅವರು ಅಧಿಕಾರದ ಮನುಷ್ಯ ಅಂತ ಆಗಲೇ ಹೇಳಿದ್ನಲ್ಲ, ಮುಖ್ಯಮಂತ್ರಿ ಆದವರು ಸಚಿವರಾಗಿದ್ದಾರೆ ಅಂದಾಗಲೇ ನೀವು ಅರ್ಥ ಮಾಡ್ಕೊಳ್ರಿ, ಅಧಿಕಾರದ ಮನುಷ್ಯ ಆತ.
ಈಗ mostly
MP election ಮೇಲೆ ಏನೋ ಪರಿಣಾಮ.
ಯಾವುದು ಪರಿಣಾಮ ಬೀರಲ್ಲ, ಯಾವುದು ಒಂದು ರೀತಿಯೂ ಅವರಿಂದ ಹೇಳಿದ್ನಲ್ಲ, ಸ್ಕ್ರಾಪ್ ಮೆಟೀರಿಯಲ್ ಅಂದರೆ ತಪ್ಪಾಗಲ್ಲ ಅವ್ರನ್ನ.
ಈಗ ಅವರು ಹಾವೇರಿ ಗದಗ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ಬೋದು ಅನ್ನೋದು ಸೂಚನೆ ಇದೆ.
ಮಾಡಲಿ, ಅವರೆಲ್ಲಿ ನಿಂತರು ಈ ಸರಿ ಜನ ಉತ್ತರ ಕೊಡ್ತಾರೆ. ಅಧಿಕಾರದಾಹಿ ಶೆಟ್ಟರ್ ಅವರಿಗೆ ಈ ಬಾರಿ ಜನ ಉತ್ತರ ಕೊಟ್ಟು ಅವರ ಮೂಲೆ ಗುಂಪು ಮಾಡ್ತಾರೆ. ಚುನಾವಣೆ ಅದರಿಂದ ರಾಜಕೀಯ ನಿವೃತ್ತಿ ಆಗಬೇಕು, ಆ ರೀತಿ ಮಾಡ್ತಾರೆ.
ಅಲ್ಲ, ಇವನ್ನೆಲ್ಲ ನೋಡಿದರೆ ರಾಜಕಾರಣದಲ್ಲಿ ಸಿದ್ಧಾಂತನೇ ಇಲ್ಲ ಹಂಗಾಗಿದೆ.
ಇಲ್ಲ, ನಾವು ಯುವಕರು ಹೊಸ್ದಾಗಿ ಗೆದ್ದು ಬಂದು ಈಗ ಮಹಾನಗರ ಸದಸ್ಯನಾಗಿ ಬಂದೆ, ಶಾಸಕನಾಗಿ ಬಂದೆ, ನಾವೆಲ್ಲ ಸಿದ್ಧಾಂತ ಇಟ್ಕೊಂಡು ರಾಜಕೀಯ ಮಾಡ್ತಾಯಿದ್ವಿ. ನಾವು JH ಪಟೇಲರು ನೋಡಿದ್ವಿ, ಬಂಗಾರಪ್ಪ ಸಾಹೇಬರು ನೋಡಿದ್ದೀವಿ. ಇಂಥವ್ರನ್ನೆಲ್ಲ ನೋಡಿದಾಗ ಭಾಳ ಖುಷಿಯಾಗಿ ನಾವು ರಾಜಕೀಯದಲ್ಲಿ ಒಂದು ಸಿದ್ಧಾಂತ ಇಟ್ಕೊಂಡು ನಾವು ರಾಜಕೀಯ ಮಾಡ್ತೀವಿ. ಇವನ್ನೆಲ್ಲ ನೋಡಿಬಿಟ್ರೆ ಎಲ್ಲಿ ರಾಜಕೀಯ ಸಿದ್ಧಾಂತನೇ ಇಲ್ವಲ್ಲ, ಅಧಿಕಾರನೇ ಮುಖ್ಯ ಆಯ್ತಲ್ಲ, ಇಂಥ ಹಿರಿಯರು ನೋಡಿ ನಾವೆಲ್ಲಿ ಇಂಥದ್ದು ಕಲಿತೀವಿ ಅನ್ನೋ ಒಂದು ಕಡೆ ನಮಗೂ ಭಯನೂ ಇದೆ.
ಅಲ್ಲ, ನಿಮ್ಮ ಪಕ್ಷನೂ ಸೇರ್ಸ್ಕೊಳತ್ತೆ, ಅವ್ರ ಪಕ್ಷನೂ ಸೇರ್ಸ್ಕೊಂತಾರೆ. ಈಗ ಹೆಂಗಾಗಿದೆ ಅಂದರೆ ಎಲ್ಲ ಅವಕಾಶವಾದಿ ರಾಜಕಾರಣ ಅನ್ನೋ ಕಾಣ್ತದೆ.
ಇಲ್ಲ, ನಾನು ಹೇಳಿದೆ, ನಮ್ಮ ಪಕ್ಷ ಸೇರಿಸ್ಕೊಂತು ಅಂದರೆ ಅವರ ಒಂದು ಗೌರವ ಕೊಡ್ತು. ಒಬ್ಬ ಹಿರಿಯ ರಾಜಕಾರಣಿ ಇಂಥವ್ರೊಬ್ರು ಇರಲಿ, ಸದನದಲ್ಲಿ ಇರಲಿ ಅನ್ನೋ ಒಂದು ಅದಕ್ಕೋಸ್ಕರ ಗೌರವ ಕೊಟ್ಟು ಕರ್ಕೊಂಡ್ವಿ. ಆದರೆ ಆ ಗೌರವ ಉಳಿಸ್ಕೊಳ್ಳೋ ಯೋಗ್ಯತೆಯೂ ಇರಬೇಕಲ್ಲ. ಅದು ಹೇಳ್ತಾರೆ ಯೋಗ ಯೋಗ್ಯತೆ ಅಷ್ಟು ಸುಲಭ ಅಲ್ಲ ಅಂತ, ಅದು ಎರಡೂ ಇಲ್ಲ ಅವರಿಗೆ.